Hello guys, welcome back to my channel Soulful Tarot 777. ಇವತ್ತಿನ ಟಾಪಿಕ್ ಬಂದು ನೋ contact ಸಿಚುವೇಶನ್ ಅಲ್ಲಿ ಯಾರೆಲ್ಲ ಇದ್ದೀರಲ್ಲ, ನಿಮ್ ವ್ಯಕ್ತಿ ಕಡೆಯಿಂದ, ಆ ಪರ್ಸನ್ ಕಡೆಯಿಂದ ಕಾಲ್ ಅಥವಾ ಮೆಸೇಜ್ ಏನಾದ್ರೂ ಬರೋ ಸಾಧ್ಯತೆ ಇದೆಯಾ ಅಂತ ಚೆಕ್ ಮಾಡೋಣ. ಅಂಡ್ ವಿಡಿಯೋ ಸ್ಟಾರ್ಟ್ ಮಾಡೋಕೆ ಮುಂಚೆ ಇಲ್ಲಿ ಯಾರೆಲ್ಲ ನನ್ನ ವಿಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಡೀಟೇಲ್ಡ್ ರೀಡಿಂಗ್ ಬೇಕು, personal reading ಬೇಕು ಅಂತಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಗೂ ವಿಡಿಯೋ ಟೈಟಲ್ ಅಲ್ಲಿ ನಂಬರ್ನ ಮೆನ್ಷನ್ ಮಾಡಿರ್ತೀನಿ. ಆ ನಂಬರ್ಗೆ ನೀವು WhatsApp ಮಾಡಿ ಅಥವಾ ಕಾಲ್ ಆದ್ರೂ ಮಾಡಿ ಬುಕ್ ಮಾಡ್ಕೊಳ್ಬೋದು. ಓಕೆನಾ? ವಿಡಿಯೋ ಸ್ಟಾರ್ಟ್ ಮಾಡೋಣ. ಅಂಡ್ ಇದು ಜನರಲ್ ರೀಡಿಂಗ್, ಯಾರಿಗೆಲ್ಲ ರೆಸೊನೇಟ್ ಆಗುತ್ತೆ ಅವ್ರು ಮಾತ್ರ ತಗೊಳ್ಳಿ, ಯಾರಿಗೆ ರೆಸೊನೇಟ್ ಆಗೋದಿಲ್ಲ ಅವ್ರು ಬಿಟ್ಬಿಡಿ. ಓಕೆನಾ? ಯೂನಿವರ್ಸ್ ನನ್ಗಿಲ್ಲಿ ಕ್ಲಿಯರ್ ಆಗಿ ತಿಳಿಸ್ಕೊಡಿ, ನನ್ನ ವ್ಯೂವರ್ಸ್ ಯಾರೆಲ್ಲ ನೋ contact ಸಿಚುವೇಶನ್ ಅಲ್ಲಿ ಇದಾರಲ್ಲ, ಅವ್ರ ಪರ್ಸನ್ ಕಡೆಯಿಂದ ಅವರಿಗೆ ಮೆಸೇಜ್ ಅಥವಾ ಕಾಲ್ ಬರೋ ಚಾನ್ಸಸ್ ಇದೆಯಾ ಅಂತ ತಿಳಿಸ್ಕೊಡಿ. ನೋ contact ಸಿಚುವೇಶನ್ ತಗೊಂಡಿದ್ದೆ, ಇಲ್ಲಿ ನೋ contact ಕಾರ್ಡ್ ಬಂದಿದೆ. ಓಕೆ ಗೈಸ್, ಇಲ್ಲಿ ನೋ contact ಅಲ್ಲಿ ಯಾರೆಲ್ಲ ಇದ್ದೀರಲ್ಲ, ಅದು ನಿಮ್ ಪರ್ಸನ್ ಕಡೆಯಿಂದನೇ ಇಲ್ಲಿ ನೋ contact ಸಿಚುವೇಶನ್ ಅನ್ನೋದು ಬಂದಿದ್ದು. ಅಂಡ್ ಆ ಪರ್ಸನ್ನೇ ಕ್ರಮೇಣವಾಗಿ ಕಮ್ಮಿ ನಿಮ್ಮ ಹತ್ರ ಮಾತುಕತೆ ಮತ್ತೆ ಮೆಸೇಜಸ್ ಎಲ್ಲ ಕಮ್ಮಿ ಮಾಡ್ತಾ ಮಾಡ್ತಾ ಅವರು ನೋ contact ಅಲ್ಲಿ ಇಟ್ಟಿದ್ದಾರೆ ನಿಮ್ ಪರ್ಸನ್ ಇಲ್ಲಿ. ಅಂಡ್ ನೀವು ನಿಮ್ ಪರ್ಸನ್ ಬಗ್ಗೆ ತುಂಬಾನೇ ಗಮನ ಕೊಟ್ಟಿದ್ದೀರಾ. ಅಂಡ್ ಕೊಟ್ಟಿದ್ದೀರಾ ಅನ್ನೋ ಸೆನ್ಸ್ ಇಲ್ಲಿ ಸೋಷಿಯಲ್ ಮೀಡಿಯಾ ಥ್ರೂ ಅವ್ರ ಬಗ್ಗೆ ತಿಳ್ಕೊಳ್ಳೋದಿಕ್ಕೆ ಆ ರೀತಿ ಎಲ್ಲ ನೀವು ಟ್ರೈ ಮಾಡ್ತಿದ್ದೀರಾ ಇಲ್ಲಿ. ಈವನ್ ನಿಮ್ ಪರ್ಸನ್ ಅಷ್ಟೇ ನಿಮ್ ಬಗ್ಗೆ ಸೋಷಿಯಲ್ ಮೀಡಿಯಾದಿಂದ ಆಗಿರ್ಬೋದು ಅಥವಾ ಮ್ಯೂಚುವಲ್ ಫ್ರೆಂಡ್ಸ್ ಯಾರಾದ್ರೂ ಆಗಿರ್ಬೋದು, ಆ ಕಡೆಯಿಂದ ನಿಮ್ ಬಗ್ಗೆ ತಿಳ್ಕೊಳ್ಳೋದಾಗ್ಲಿ, ನಿಮ್ ಕಡೆ ಗಮನ ಕೊಡೋದಾಗ್ಲಿ, ಗಮನ ಅನ್ನೋದಂದ್ರೆ ನಿಮ್ ಕಡೆ ತಿಳ್ಕೊಳ್ಳೋದ್ರ ಕಡೆ ಇಂಟ್ರೆಸ್ಟ್ ಕೊಡ್ತಿರೋದು ನಿಮ್ ಪರ್ಸನ್. ಸೊ ಅವರಿಗೆ ಒಂದು ಬ್ಯಾಲೆನ್ಸ್ ತರ್ಬೇಕು ಅನ್ನೋದಿದೆ. ಅಂಡ್ ಇಲ್ಲಿ ಆ ಪರ್ಸನ್ ಯಾವಾಗ ನಿಮ್ ಹತ್ರ ನೋ contact ಮಾಡಿದ್ರಲ್ಲ, ಆಗ ಆ ಪರ್ಸನ್ ತುಂಬಾನೇ ಸ್ಟ್ರಾಂಗ್ ಆಗಿರೋದಕ್ಕೆ ನೋಡಿದ್ರು, ಬಟ್ ಆಗ್ಲಿಲ್ಲ ಆ ಪರ್ಸನ್ ಕೈಯಲ್ಲಿ. Because ತುಂಬಾನೇ ಡಿಸ್ಟರ್ಬೆನ್ಸ್ ಅಂಡ್ ಹಗ್ಲು ರಾತ್ರಿ ನೆಮ್ಮದಿಯಾಗಿ ನಿದ್ದೆ ಮಾಡಕ್ ಆಗ್ತಿರ್ಲಿಲ್ಲ. ನಿಮ್ ಥಾಟ್ಸ್ ಅನ್ನೋದು ಅವ್ರನ್ನ ತುಂಬಾನೇ ಕಾಡ್ತಿತ್ತು. ಅವ್ರು ನೋ contact ಮಾಡಿದ್ರು ಅವ್ರು ನೆಮ್ಮದಿಯಾಗಿ ಇರಕ್ಕಂತೂ ಆಗ್ಲಿಲ್ಲ. ಸಿ, ಇಲ್ಲಿ ಥರ್ಡ್ ಪಾರ್ಟಿ ಎನರ್ಜಿ ಅನ್ನೋದು ಕಾಣ್ತಿದೆ, ಅವ್ರ ಫ್ಯಾಮಿಲಿ ಕಾಣ್ತಿದೆ ಇಲ್ಲಿ ಥರ್ಡ್ ಪಾರ್ಟಿನಲ್ಲಿ. ಇನ್ಫ್ಲೂಯೆನ್ಸ್ ಇಲ್ಲಿ ಮೋಸ್ಟ್ಲಿ ನಿಮ್ಮಿಬ್ಬರ ಪ್ರೀತಿ ಬಗ್ಗೆ ಅವ್ರ ಮನೇಲಿ ಗೊತ್ತಿತ್ತು ಅನ್ಸುತ್ತೆ. ಅಂಡ್ ಅವರಿಗೆ ಫ್ಯಾಮಿಲಿದು ಜವಾಬ್ದಾರಿ ಅನ್ನೋದು ಜಾಸ್ತಿ ಇತ್ತು ಅನ್ನೋ ಸೆನ್ಸ್ ಈಗಲೂ ಇದೆ. ಜವಾಬ್ದಾರಿ ಅನ್ನೋದೊಂದು ಜಾಸ್ತಿ ಇತ್ತು. ಅಂಡ್ ನಿಮ್ಗೆ ಟೈಮ್ ಅನ್ನೋದು ಕರೆಕ್ಟಾಗಿ ಕೊಡಕ್ ಆಗ್ತಿರ್ಲಿಲ್ಲ. ಆ ಪರ್ಸನ್ಗೆ ಒಂದು ಥಾಟ್ಸ್ ಅನ್ನೋದಿತ್ತು, ಬ್ಯಾಲೆನ್ಸ್ ಮಾಡ್ಬೇಕು, ಆ ಕಡೆ ಫ್ಯಾಮಿಲಿನೂ ನೋಡ್ಕೋಬೇಕು ಅಂಡ್ ನಿಮ್ಮನ್ನು ನೋಡ್ಕೋಬೇಕು ಅಂತ. ಬಟ್ ಅವರಿಗೆ ಬ್ಯಾಲೆನ್ಸ್ ಮಾಡ್ಕೊಳಕ್ ಬರ್ತಿರ್ಲಿಲ್ಲ, ಮತ್ತೆ ಮಾಡೋಕ್ಕೂ ಕಷ್ಟ ಆಗ್ತಿತ್ತು. ಯಾವಾಗ್ಲೂ ನಿಮ್ ಪರ್ಸನ್ ಟ್ರಿಗರ್ ಆಗ್ತಿದ್ರು. ನೀವೇನಾದ್ರೂ ಕ್ವಶನ್ ಮಾಡಿದ್ರೆ ಆಗ್ಲಿ, ಏನ್ ಕೇಳಿದ್ರು ಅಷ್ಟೇ ನಿಮ್ ಪರ್ಸನ್ ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಿರ್ಲಿಲ್ಲ ಇಲ್ಲಿ. ಆಗ ನಿಮ್ಗೂ ಕಷ್ಟ ಆಗ್ತಿತ್ತು, ಯಾಕೆ ಈ ರೀತಿ ಎಲ್ಲ ಮಾಡ್ತಾರೆ ಅಂತ. ಈವನ್ ನೀವು ಅಷ್ಟೇ ಸ್ವಲ್ಪ ದಿನ ಸ್ಪೇಸ್ ಕೊಟ್ಟು ಕೊಟ್ಟು ನೀವು ವೆಯ್ಟ್ ಮಾಡ್ತಿದ್ರಿ. ಬಟ್ ಈ ಸ್ಪೇಸ್ ಕೊಡ್ತಾ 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 ಏನಾಯ್ತು ಅಂತಂದ್ರೆ ನಿಮ್ ಪರ್ಸನ್ ನೋ contact ಇಟ್ರು ಇಲ್ಲಿ. ನೀವ್ ಅನ್ಕೊಳ್ತಿದ್ರಿ ಈ ಪರ್ಸನ್ಗೆ ಸ್ವಲ್ಪ ಸ್ಪೇಸ್ ಅನ್ನೋದು ಕೊಟ್ರೆ ಹೀಲ್ ಆಗ್ತಾರೆ, ಮತ್ತೆ ನನ್ ಜೊತೆ ಮುಂಚಿನ ರೀತಿಲಿ ಬರ್ತಾರೆ, ಸ್ವಲ್ಪ ಟೈಮ್ ಕೊಡೋಣ ಕೊಡೋಣ ಅಂತ ನೀವು ತುಂಬಾ ಟೈಮ್ ಕೊಟ್ರಿ ಆ ಪರ್ಸನ್ಗೆ, ಅವ್ರ ಟೈಮ್ ಅವ್ರು ತಗೊಳ್ಳೋದಿಕ್ಕೆ. ಬಟ್ ನೀವು ಬಂದು ಆ ರೀತಿ ಕೊಟ್ಟಿದ್ದಕ್ಕೇನೆ ಇಲ್ಲಿ ಪರ್ಸನ್ ನೋ contact ನ ತುಂಬಾ ಈಸಿಯಾಗಿ ತಗೊಂಡ್ ಬಂದ್ರು ಆ ಸಿಚುವೇಶನ್ನ. ಓಕೆನಾ? ಅನ್ಕೊಂಡ್ರು ಈಗ ಇದನ್ನ ಕಮ್ಮಿ ಮಾಡಿದ್ರೆ ನಾನ್ ಸ್ವಲ್ಪ ಮೈಂಡ್ ಫ್ರೀ ಆಗ್ತೀನಿ, ಎಲ್ಲ ಪಡ್ಕೊಳ್ಬೋದು ಅಂತ ಈ ಪರ್ಸನ್ ಅನ್ಕೊಂಡ್ರು. ಬಟ್ ಅದಾಗ್ಲಿಲ್ಲ ಅವ್ರ ಕೈಯಲ್ಲಿ. ಈವನ್ ಇನ್ನೂ ನೆಮ್ಮದಿ ಹಾಳ್ ಮಾಡ್ಕೊಂಡ್ರು ಅವ್ರ ಆ ಟೈಮಲ್ಲಿ. ಅಂಡ್ ಅವ್ರ ಲೈಫಲ್ಲಿ ಏನು ಜಸ್ಟಿಸ್ ಅನ್ನೋದಾಗ್ಲಿಲ್ಲ. ಅಂಡ್ ನೀವು ನನ್ನ ವ್ಯೂವರ್ಸ್ ಯಾರಿದ್ದೀರಲ್ಲ, ಸ್ವಲ್ಪ ಸೆಲ್ಫ್ ಮೋಟಿವೇಟ್ ಮಾಡ್ಕೊಳ್ಳೋ ಅಂತ ಪರ್ಸನ್ ನೀವು. ಅಂಡ್ ನೀವು ಫೈನಾನ್ಷಿಯಲಿ ಸ್ಟೇಬಲ್ ಸಹ ಇದ್ದೀರಾ ಕೆಲವರು. ಅಂಡ್ ಆ ಪರ್ಸನ್ ಇಲ್ಲ ಅಂತಂದ್ರು ನೀವು ಸ್ಟ್ರಾಂಗ್ ಆಗಿ ಹ್ಯಾಂಡಲ್ ಮಾಡಿದ್ದೀರಾ ನಿಮ್ಮನ್ನ ನೀವು. ಟೆನ್ಷನ್ ಫ್ರೀ ಇತ್ತು ನಿಮಗೆ. ಬಟ್ ಸ್ಟಿಲ್ ನಿಮ್ಗೆ ಆ ಪರ್ಸನ್ ತುಂಬಾ ಇಂಪಾರ್ಟೆಂಟ್ ಇದ್ದಾರೆ ಅಂತ ಕಾಣ್ತಿದೆ ಇಲ್ಲಿ. ಅಂಡ್ ನೀವು ಆ ಪರ್ಸನ್ ಯಾವಾಗ್ಲಾದ್ರೂ ಕಾಲ್ ಮಾಡ್ಲಿ, ನೀವು ಅಷ್ಟೇ ರೆಸ್ಪೆಕ್ಟ್ಫುಲ್ ಆಗಿ ಮಾತಾಡ್ತಿದ್ರಿ. ಅಂಡ್ ಒಂದ್ ತೂಕ ಇರ್ತಿತ್ತು ನಿಮ್ ಮಾತಲ್ಲಾಗ್ಲಿ ನಿಮ್ ಪ್ರೀತಿಲಾಗ್ಲಿ. ಬಟ್ ಆ ಪರ್ಸನ್ ಇದನ್ನ ಅರ್ಥ ಮಾಡ್ಕೊಂಡ್ಲಿಲ್ಲ, ಫ್ಯಾಮಿಲಿನೇ ಇಂಪಾರ್ಟೆಂಟ್ ಅಂತ ಹೋದ್ರು. ಹೋದ್ರು ಅಂತಂದ್ರೆ ಇಲ್ಲಿ ಆ ಪರ್ಸನ್ದು ತಪ್ಪಲ್ಲ, ಆ ಪರ್ಸನ್ಗೆ ಇಲ್ಲಿ ಬ್ಯಾಲೆನ್ಸ್ ಮಾಡಕ್ ಬರ್ಲಿಲ್ಲ. ತುಂಬಾನೇ ಡಿಸ್ಟರ್ಬ್ ಆದ್ರು ನಿಮ್ಮ ಹತ್ರ ನೋ contact ಸಿಚುವೇಶನ್ ಬಂದ್ಮೇಲೆ.
ಅಂಡ್ ನಿಮಗೆಲ್ಲ ಏನಿತ್ತು ಅಂತಂದ್ರೆ ಇದನ್ನ ಒಂದ್ ನೆಕ್ಸ್ಟ್ ಲೆವೆಲ್ಗೆ ತಗೊಂಡ್ ಹೋಗ್ಬೇಕು, ಈ ರಿಲೇಶನ್ಶಿಪ್ನ ಹೀಗೆ ಉಳಿಸ್ಕೊಂಡು ಹೋಗ್ಬೇಕು ಅಂತ ನೀವೆಲ್ಲ ತುಂಬಾ ಕನ್ಸ್ ಕಟ್ಟಿದ್ರಿ. ಬಟ್ ಅದನ್ನ ನಿಮ್ ಪರ್ಸನ್ ಇಲ್ಲಿ ಹಾಳ್ ಮಾಡಿದ್ರು. ಅಂಡ್ ಮತ್ತೆ ನಿಮ್ ಪರ್ಸನ್ ನಿಮ್ಗೋಸ್ಕರ ವೇಟ್ ಮಾಡ್ಕೊಂಡ್ ಕೂತಿದ್ದಾರೆ ಈಗ, ನೀವೇನಾದ್ರೂ contact ಮಾಡ್ತೀರಾ ಅನ್ನೋ ರೀತಿಲಿ. ಅಟ್ಲೀಸ್ಟ್ ಈಗ ನೀವಾದ್ರೂ ಕಾನ್ವರ್ಸೇಷನ್ನ ಸ್ಟಾರ್ಟ್ ಮಾಡಿದ್ರೆ ಆ ಪರ್ಸನ್ಗೆ ಈಸಿ ಅನ್ಸುತ್ತೆ. ಈಗ ಅವ್ರಿಗಾಗ ಅವ್ರಿಗೆ ಮಾತಾಡೋದಿಕ್ಕೆ ಸ್ವಲ್ಪ ಏನಂತಾರೆ ಒಂಥರ ಫೀಲ್ ಇರುತ್ತಲ್ಲ ಅವರಿಗೆ, ಹೆಂಗ್ ಮಾತಾಡ್ಸ್ಲಿ ನಾನು, ಈ ರೀತಿ ಸಿಚುವೇಶನ್ ಎಲ್ಲ ಕ್ರಿಯೇಟ್ ಮಾಡಿದೀನಿ, ಅವ್ರಿಗೆ ಒಂಥರ ಗಿಲ್ಟಿ ಫೀಲ್. ಓಕೆನಾ? ಕ್ಲಾರಿಫೈ ಮಾಡೋಣ. ಯೂನಿವರ್ಸ್ ಪ್ಲೀಸ್ ಕ್ಲಾರಿಫೈ ಮಾಡಿ. Because ಅವ್ರು ನಿಮ್ ಬಗ್ಗೆ ಸ್ಪೈ ಮಾಡ್ತಿರೋದೇ ನಿಮಗೆ ಅಪ್ರೋಚ್ ಮಾಡೋದಿಕ್ಕೆ. ಅವ್ರಿಗೆ ಗೊತ್ತಿದೆ ತುಂಬಾ ಹರ್ಟ್ ಮಾಡಿದೀನಿ, ಮೋಸ ಮಾಡಿದೀನಿ, ಅವ್ರು ಏನಿದ್ರು ಹೇಳ್ಬಿಟ್ಟು ಬ್ಯಾಲೆನ್ಸ್ ಮಾಡ್ಕೊಂಡು ಇರ್ಬೋದಿತ್ತು. ಸಿ ಇಲ್ಲಿ ಥರ್ಡ್ ಪಾರ್ಟಿಯಿಂದಾನೇ ಈ ಪರ್ಸನ್ ಬಿಟ್ಟೋಗಿದ್ದು ತುಂಬಾ ಸ್ಟ್ರಾಂಗ್ ಆಗಿ ಇಲ್ಲಿ ಅವ್ರ ಫ್ಯಾಮಿಲಿ ಕಾಣ್ತಿದೆ ಇಲ್ಲಿ. ಅವರಿಗೆ ನಿಮ್ ಬಗ್ಗೆ ಸ್ವಲ್ಪ Negative ಆಗಿ ಹೇಳಿದ್ದಾರೆ ಅವ್ರ ಫ್ಯಾಮಿಲಿ ಅಂತ ಕಾಣ್ತಿದೆ. ಇಲ್ಲಿ ಯಾರೆಲ್ಲ ಮ್ಯೂಚುವಲಿ ನಿಮ್ಗೂ ಅವ್ರ ಫ್ಯಾಮಿಲಿ ಗೊತ್ತು, ಅವ್ರ ಫ್ಯಾಮಿಲಿಗೂ ನೀವು ಗೊತ್ತು, ನೀವಿಬ್ರು ರಿಲೇಶನ್ಶಿಪ್ ಅಲ್ಲಾಗ್ಲಿ ಇರೋದಾಗ್ಲಿ ಅಥವಾ ಲವರ್ಸ್ ಮುಂದೆ ಕಮಿಟ್ಮೆಂಟ್ಗೋಸ್ಕರ ಏನಾದ್ರು ವೇಟ್ ಮಾಡ್ತಿದ್ರಿ, ಸಡನ್ ಆಗಿ ನೋ contact ಇಟ್ರು ಅಂತಂದಾಗ ಅಲ್ಲಿ ಫ್ಯಾಮಿಲಿ ಮಾತು ಕೇಳಿನೇ ಫ್ಯಾಮಿಲಿಯಲ್ಲಿ ಇನ್ಫ್ಲೂಯೆನ್ಸ್ ಮಾಡಿದ್ದಾರೆ ಅಂಡ್ ಕಂಟ್ರೋಲ್ ಮಾಡಿದ್ದಾರೆ ನಿಮ್ ಪರ್ಸನ್ನ, ತುಂಬಾನೇ ಕಂಟ್ರೋಲ್ ಮಾಡಿದ್ದಾರೆ. ಕಂಟ್ರೋಲ್ ಎನರ್ಜಿ ಅನ್ನೋದು ಇಲ್ಲಿ ತುಂಬಾ ಸ್ಟ್ರಾಂಗ್ ಆಗಿ ಕಾಣ್ತಿದೆ. ಅವರು ಪ್ರಾಬಬ್ಲಿ ಬರೀ ಹೇಳ್ಕೊಟ್ಟು ನಿಮ್ ಬಗ್ಗೆ Negative ಆಗಿ ಹೇಳಿದಿದ್ರೆ ಈ ಪರ್ಸನ್ ಕೇಳ್ತಿರ್ಲಿಲ್ಲ. ಬಟ್ ಇವ್ರನ್ನ ಯಾವಾಗ ಅವ್ರ ಫ್ಯಾಮಿಲಿ ಕಂಟ್ರೋಲ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತು, ಆಗ್ಲೇನೆ ಈ ಪರ್ಸನ್ಗೂ ಬ್ಯಾಲೆನ್ಸ್ ಮಾಡಕ್ ಬರ್ಲಿಲ್ಲ. ಅಂಡ್ ಆಗ್ಲೇನೆ ಈ ಪರ್ಸನ್ ಇಲ್ಲಿ ನೋ contact ಸಿಚುವೇಶನ್ ನ ತಗೊಂಡ್ ಬಂದಿದ್ದು. ಓಕೆನಾ? ಈ ಪರ್ಸನ್ ನಿಮ್ ಬಗ್ಗೆ ಸ್ಪೈಯಿಂಗ್ ಮಾಡ್ತಾ ಇರೋದೇನೆ ಇಲ್ಲಿ ನಿಮ್ಗೆ ಅಪ್ರೋಚ್ ಮಾಡ್ಬೇಕು, ಒಂದ್ ಬ್ಯಾಲೆನ್ಸ್ ತಗೊಂಡ್ ಬರ್ಬೇಕು ಅಂತ. ಅಂಡ್ ಅವ್ರಿಗೆ ಗೊತ್ತಿದೆ ತುಂಬಾನೇ ಹರ್ಟ್ ಮಾಡಿದೀನಿ, ಅಂಡ್ ಅವರು ಸಹ ತುಂಬಾ ಹರ್ಟ್ ಫೀಲ್ ಆಗಿದ್ದಾರೆ, ಮೋಸ ಮಾಡಿದೀನಿ.
ಈವನ್ ಒಂದ್ ಪರ್ಸನ್ ಒಂದ್ ರೊಟೀನಲ್ಲಿ ಡೈಲಿ ಕಾಲ್ ಮಾಡ್ಕೊಂಡು ಮೆಸೇಜ್ ಮಾಡ್ಕೊಂಡಿದ್ದಾಗ ಅವ್ರು ಸಡನ್ ಆಗಿ ಮಾತಾಡ್ತಿಲ್ಲ, ನೋ contact ಅಲ್ಲಿ ಇದಾರೆ, ಈ ಕಡೆ ನಾವು ಮಾಡಕ್ಕಾಗೋದಿಲ್ಲ, ಅವ್ರ ಕಡೆಯಿಂದನೂ ಕಾಲ್ ಬರ್ತಿಲ್ಲ ಅಂತಂದಾಗ ತುಂಬಾನೇ ಮೆಂಟಲಿ ಹಾರ್ಮ್ ಆಗಿದೆ ನಿಮ್ಗೆ. ಅಂಡ್ ನೀವು ಕಾನ್ಸಂಟ್ರೇಟ್ ಮಾಡಕ್ ತುಂಬಾನೇ ಕಷ್ಟ ಪಡ್ತಿದ್ರಿ. ಬಟ್ ಸ್ಟಿಲ್ ಸ್ವಲ್ಪ ನೀವು ಮೋಟಿವೇಟ್ ಮಾಡ್ಕೊಂಡ್ರಿ. ಇನ್ ಕೆಲವರು ಇವ್ರು ನೋ contact ಅಲ್ಲಿ ಇಟ್ಟು ನೋ contact ಸಿಚುವೇಶನ್ ತಂದ್ಮೇಲೆ ತುಂಬಾ ಜನ ಮೂವ್ ಆನ್ ಆಗಿದ್ದೀರಾ. ನಿಮ್ ಲೈಫಲ್ಲಿ ಆಲ್ರೆಡಿ ಈಗ ಥರ್ಡ್ ಪಾರ್ಟಿ ಇದ್ದಾರೆ ತುಂಬಾ ಜನದ ಲೈಫಲ್ಲಿ, because ನಿಮ್ಮನ್ನ ನೀವು ಬೈಕೊಂಡಿದ್ದೀರಾ ಅಂಡ್ ಅದು ತಪ್ಪಲ್ಲ, ಓಕೆನಾ? ಇವ್ರ ಜೊತೆಲಿದ್ದು ಇವ್ರ ಬ್ಯಾಲೆನ್ಸ್ ತಗೊಂಡ್ ಬಂದಿದ್ದಿದ್ರೆ ಮೇ ಬಿ ಚೆನ್ನಾಗೇ ಇರ್ತಿತ್ತು. ಬಟ್ ಇವ್ರು ಸಡನ್ ಆಗಿ ನೋ contact ಸಿಚುವೇಶನ್ ತಗೊಂಡ್ ಬಂದಿದ್ದಕ್ಕೇನೆ ನೀವು ತುಂಬಾ ಜನ ಮೂವ್ ಆನ್ ಆಗಿದ್ದೀರಾ. ನಿಮ್ ಲೈಫಲ್ಲೂ ಆಲ್ರೆಡಿ ಈಗ ಥರ್ಡ್ ಪಾರ್ಟಿ ಇದ್ದಾರೆ, ಓಕೆನಾ? ಈಗ ನಿಮ್ ಪರ್ಸನ್ಗೆ ಏನ್ ಥಾಟ್ ಇದೆ ಅಂತಂದ್ರೆ, ಫ್ಯಾಮಿಲಿ, ನಿಮ್ ಜೊತೆಲಿ ಫ್ಯಾಮಿಲಿ ಆಗಿರ್ಬೇಕು, ನೀವು ಒಂದ್ ಫ್ಯಾಮಿಲಿ ಓರಿಯೆಂಟ್ ಪರ್ಸನ್ ಅನ್ನೋದು ಅವರಿಗೂ ಗೊತ್ತಿದೆ. ಅಂಡ್ ಈಗೋ ಅನ್ನೋದು ಸ್ವಲ್ಪ ಕಾಣ್ತಿದೆ ಆ ಪರ್ಸನ್ಗೆ. ಈಗೋ ಅನ್ನೋದಕ್ಕಿಂತ ಸ್ವಲ್ಪ ಮುಜುಗರ, ಈ ರೀತಿ ಎಲ್ಲ ಮಾಡಿದೀನಿ ನಾನು, ಹೆಂಗ್ contact ಮಾಡ್ಲಿ ಅನ್ನೋದು ಒಂದ್ ಮುಜುಗರ ಇದೆ. ಗಿಲ್ಟಿ ಫೀಲ್ ಅನ್ನೋದು ತುಂಬಾ ಇದೆ. ಇಮ್ಮೆಚುರಿಟಿ ಸಹ ಮಾಡಿದ್ರು ಅವ್ರು ಯೋಚನೆ ಮಾಡ್ಬೋದಿತ್ತು. ಈಗ ಒಂಥರ ಕನ್ಫ್ಯೂಷನ್, ಮತ್ತೆ 50-50, ಮಾಡ್ಲಾ ಬೇಡ್ವಾ, contact ಮಾಡ್ಲಾ ಬೇಡ್ವಾ ಅಂತ. ಆ ಕನ್ಫ್ಯೂಷನ್ ಅಲ್ಲಿ ನಿಮ್ ಪರ್ಸನ್ ಬೇಡ ಅನ್ಕೊಂಡ್ ಕುತ್ಕೊಳ್ತಾರೆ, ಮಾಡೋದ್ ಬೇಡ ಅಂತ. ಅಂಡ್ ಈವನ್ ಅವ್ರು ಪ್ರೇಯರ್ ಸಹ ಮಾಡ್ತಾರೆ ತುಂಬಾ, ನಿಮ್ ಕಡೆಯಿಂದನೇ contact ಆಗಿದ್ರೆ ಚೆನ್ನಾಗಿರ್ತಿತ್ತು, ನೀವೇ ಮಾತಾಡ್ಸಿದ್ರೆ ಚೆನ್ನಾಗಿರ್ತಿತ್ತು ಅನ್ನೋ ಲೆವೆಲ್ಗೆ ಆ ಪರ್ಸನ್ ಪ್ರೇಯರ್ ಎಲ್ಲ ಮಾಡ್ತಿದ್ದಾರೆ. ಬಟ್ ಅವ್ರನ್ನ ಅವರು ಸಹ ಕಂಟ್ರೋಲ್ ಮಾಡ್ಕೊಳ್ತಾರೆ ಅಂಡ್ ಅವ್ರನ್ನು ಸಹ ಅವ್ರ ಫ್ಯಾಮಿಲಿ ಕಂಟ್ರೋಲ್ ಮಾಡ್ತಿದೆ ಇಲ್ಲಿ, ಓಕೆನಾ? ಇನ್ ಸ್ವಲ್ಪ ಕ್ಲಾರಿಫೈ ಮಾಡೋಣ. ಯೂನಿವರ್ಸ್ ಪ್ಲೀಸ್ ಇಲ್ಲಿ ಕ್ಲಾರಿಫೈ ಮಾಡಿ. ಎಸ್, contact ಮಾಡೋ ಚಾನ್ಸಸ್ ಇಲ್ಲಿ ತುಂಬಾನೇ ಕಾಣ್ತಿದೆ. ಸಿ, ಈಗ ಕೆಲವರು ಇಲ್ಲಿ ಮೂವ್ ಆನ್ ಆಗಿದ್ದೀರಾ. ಸೊ ನಿಮ್ ಪರ್ಸನ್ಗೆ ಗೊತ್ತಿದೆ, ಕೆಲವ್ರು ಮೂವ್ ಆನ್ ಆಗಿರೋದು ಅವ್ರ ಪರ್ಸನ್ಗೆ ಗೊತ್ತಿದೆ. ಸೊ ನಾರ್ಮಲ್ ಆಗಿ ಮಾತಾಡ್ಸಕ್ಕೂ contact ಮಾಡ್ಬೋದು, because ಏನು ಮಾಡಕ್ಕಾಗಲ್ಲ, ಅವ್ರ ತಪ್ಪದು.
ಫೈನಲಿ ಒಂದು ಅಪ್ರೋಚ್ ಮಾಡೋ ಸಿಚುವೇಶನ್ ಕಾಣ್ತಿದೆ ಇಲ್ಲಿ, ಓಕೆನಾ? ಎಸ್, ಇಲ್ಲಿ ಬ್ಯಾಲೆನ್ಸ್ ತಗೊಂಡ್ ಬರ್ತಿದ್ದಾರೆ ನಿಮ್ ಪರ್ಸನ್. ಇಬ್ರು ಜೆನ್ಯೂನ್ ಇದ್ದೀರಾ ಇಲ್ಲಿ. ಆಲ್ರೆಡಿ ಮೂವ್ ಆನ್ ಆಗಿರೋರು ನಿಮ್ ಲೈಫಿಗೆ ನೀವು ಜೆನ್ಯೂನ್ ಆಗಿದ್ದೀರಾ ಇಲ್ಲಿ, ಓಕೆನಾ? ಅಂಡ್ ಒಂದು ಪ್ರೋಗ್ರೆಸ್ ಅನ್ನೋದು ಬರ್ತಿದೆ ಇಲ್ಲಿ. 5 ಡೇಸ್ ಆಗಿರ್ಬೋದು ಅಥವಾ 5 ವೀಕ್ಸ್ ಆಗಿರ್ಬೋದು ಅಥವಾ ಮೋರ್ ದೆನ್ 5 ಮಂತ್ಸ್ ಬೇಕಾದ್ರೂ ತಗೋಬಹುದು. ನಿಮ್ ಪರ್ಸನ್ ನಿಮ್ಗೆ contact ಮಾಡೋ ಚಾನ್ಸಸ್ ತುಂಬಾನೇ ಇದೆ, ಮಾಡ್ತಾರೆ. ಬಟ್ ಅವರಿಗೆ ನೀವು ಮೂವ್ ಆನ್ ಆಗಿದ್ದೀರಾ ಇಲ್ವಾ ಅನ್ನೋದು ಒಂದು ಭಯ ಸಹ ಇದೆ. ಕೆಲವ್ರಿಗೆ ಗೊತ್ತಿದೆ, ಕೆಲವ್ರಿಗೆ ಗೊತ್ತಿಲ್ಲ. ಅಂಡ್ ಅವರಿಗೆ ಅಪ್ರೋಚ್ ಮಾಡಿದಾಗ ನೀವು ಮೂವ್ ಆನ್ ಆಗಿದ್ದೀರಾ, ನೀವು ಬೇರೆಯವ್ರ ಜೊತೆಲಿ ಇದ್ದೀರಾ ಅಂತ ಗೊತ್ತಾದಾಗ ಅವ್ರಿಗಿನ್ನೂ ಫೀಲ್ ಆಗುತ್ತೆ, ನಾನ್ ಮಾಡಿದ್ ತಪ್ಪು ಅನ್ನೋದು ಇನ್ನೂ ಫೀಲ್ ಆಗುತ್ತೆ ಆ ಪರ್ಸನ್ಗೆ. ಅಂಡ್ ತುಂಬಾ ಸ್ಟ್ರಾಂಗ್ ಆಗಿ ನಿಮ್ ಲೈಫಲ್ಲಿ ಥರ್ಡ್ ಪಾರ್ಟಿ ಇದ್ದಾರೆ. ಥರ್ಡ್ ಪಾರ್ಟಿ ಅಂದ್ರೆ ಈಗ ನಿಮ್ ಪರ್ಸನ್ಗೆ ಥರ್ಡ್ ಪಾರ್ಟಿ ಆಗ್ತಾರೆ ಈಗ ನಿಮ್ ಲೈಫಲ್ಲಿ ಇರೋರು. ಸೊ ಆ ಪರ್ಸನ್ ಕೆಲವರಿಗೆಲ್ಲ ಯಾರಿಗ್ ಗೊತ್ತಿದೆ ಅಲ್ಲ ನೀವು ಮೂವ್ ಆನ್ ಆಗಿದ್ದೀರಾ ಅಂತ, ಆ ಪರ್ಸನ್ ಇಲ್ಲಿ ಹೆಲ್ಪ್ಲೆಸ್ ಫೀಲ್ ಮಾಡ್ಕೊಳ್ತಿದ್ದಾರೆ, ಏನು ಮಾಡಕ್ ಆಗ್ತಿಲ್ವಲ್ಲ ಅನ್ನೋ ರೀತಿಲಿ. ಅಂಡ್ ಡಿಪ್ರೆಷನ್ ಫೀಲ್ ಆಗ್ತಿದೆ ಅವರಿಗೆ, ಸ್ವಲ್ಪ ಸೈಲೆಂಟ್ ಆಗಿ ಸಹ ಇರ್ತಿದ್ದಾರೆ, ಯೋಚನೆ ಮಾಡ್ತಾರೆ ಇನ್ನೇನ್ ಮಾಡ್ಬೋದು ಏನು ಅನ್ನೋ ರೀತಿಲಿ ಸ್ವಲ್ಪ ಯೋಚನೆ ಸಹ ಮಾಡ್ತಾರೆ. ಬಟ್ ಮಾಡಕ್ ಆಗ್ತಿಲ್ಲ, ಇಲ್ಲಿ ತಲೆ ಓಡ್ತಿಲ್ಲ ಅವ್ರಿಗೆ. ಅಗೇನ್ ಸ್ವಲ್ಪ ಮೋಟಿವೇಟ್ ಮಾಡ್ಕೊಳ್ತಾರೆ. ಅಂಡ್ ಇನ್ನು ಯಾರೆಲ್ಲ ಇನ್ನು ವೇಟ್ ಮಾಡ್ತಿದ್ದೀರಲ್ಲ ನಿಮ್ ಪರ್ಸನ್ contact ಮಾಡ್ಲಿ ಅಂತ, ತುಂಬಾ ಜನಕ್ಕೆ ಇಲ್ಲಿ ಒಂದು 5 ವೀಕ್ಸ್ ಒಳಗಡೆನೆ contact ಮಾಡೋ ಚಾನ್ಸಸ್ ಕಾಣ್ತಿದೆ. ಇಲ್ಲಿ 5 ಅನ್ನೋದು ಬಂದಿದೆ contact ಕಾರ್ಡ್, ಮಾಡ್ತಾರೆ. ಅಥವಾ ಒಂದ್ 3 ವೀಕ್ಸ್ ಅಲ್ಲಿ ಬೇಕಾದ್ರೂ ಆಗ್ಬೋದು ಇದು. ಸ್ವಲ್ಪ ದಿನ ವೇಟ್ ಮಾಡಿ ನಿಮ್ ಪರ್ಸನ್ ಕಡೆಯಿಂದ contact ಆಗೋ ಚಾನ್ಸಸ್ ತುಂಬಾ ಕಾಣ್ತಿದೆ. ಅಂಡ್ ನೀವು ವೇಟ್ ಮಾಡಿದ ತಕ್ಷಣ ಆ ಪರ್ಸನ್ ಬಂದ್ರು contact ಮಾಡಿದ್ರು ಅಂದಿದ ತಕ್ಷಣ ನೀವು ಒಪ್ಕೊಳ್ಬೇಡಿ. ಅವ್ರ ಮಾತು ಮತ್ತೆ ಅವ್ರ ಆಕ್ಷನ್ಗೆ ಇಲ್ಲಿ ಸಿಂಕ್ ಆಗ್ಬೇಕು. ಅಂಡ್ ಅವ್ರ ಆಕ್ಷನ್ಸ್ ಏನಿರುತ್ತಲ್ಲ ಅದ್ರ ಮೇಲೆ ನೀವು ಡಿಸೈಡ್ ಮಾಡಿ, ಓಕೆನಾ? ಅದ್ರ ಮೇಲೆ ನೀವು ಡಿಸೈಡ್ ಮಾಡಿ ನೀವು ಅವ್ರನ್ನ ಒಪ್ಕೊಳ್ಬೋದಾಗ. ಈಗ ನಿಮ್ಗೆ ಗೊತ್ತಿದೆ ಅವ್ರು ನೋ contact ಇಟ್ಟಾಗ ಅದಕ್ ಮುಂಚೆ ಎಲ್ಲ ಅವ್ರು ಏನ್ ಮಾಡಿರ್ತಾರೆ ಅಂತ ನಿಮ್ಗೆ ಗೊತ್ತಿರುತ್ತೆ ನಿಮ್ ಲೈಫಲ್ಲಿ. ಸೊ ಅದ್ರ ಮೇಲೆ ಸ್ವಲ್ಪ ಯೋಚನೆ ಮಾಡಿ ಡಿಸೈಡ್ ಮಾಡ್ಕೊಳ್ಳಿ, ಓಕೆನಾ? ನೋಡೋಣ. ಯೂನಿವರ್ಸ್ ನನ್ಗೆ ಇಲ್ಲಿ ಕ್ಲಿಯರ್ ಆಗಿ ತಿಳಿಸ್ಕೊಡಿ, ನನ್ನ ವ್ಯೂವರ್ಸ್ ಅವರ ಪರ್ಸನ್ ಎಷ್ಟು ತಿಂಗಳಲ್ಲಿ ಅಥವಾ ಎಷ್ಟು ವೀಕ್ಸ್ ಅಲ್ಲಿ ಇವರಿಗೆ contact ಅಥವಾ ಮೆಸೇಜ್ ಮಾಡ್ಬೋದು, ಕಾಲ್ ಅಥವಾ ಮೆಸೇಜ್ ಮಾಡ್ಬೋದು. ಸಿ, ನಾನು ಇಲ್ಲಿ ಹೇಳ್ದೆ 5 ಮಂತ್ಸ್ 5 ವೀಕ್ಸ್ ಅಂತ.
ಇಲ್ಲಿ ವಿತಿನ್ 5 ಮಂತ್ಸ್, 5 ಅನ್ನೋ ನಂಬರ್ ಇದು ಮಂತ್ಸ್ ಅಂತಾನೆ ಅಲ್ಲ, ಇದನ್ನ 5 ವೀಕ್ಸ್ ಆಗಿ ಕನ್ಸಿಡರ್ ಮಾಡ್ಬೋದು. ಓಕೆನಾ? ವಿತಿನ್ 3 ಮಂತ್ಸ್ ಸಹ ಬಂದಿದೆ. ನಾನು ಹೇಳ್ದೆ 5 ಮತ್ತೆ 3, ಇಲ್ಲಿ 3 ಮಂತ್ಸ್ 3 ವೀಕ್ಸ್ ಅಂತಾನು ಸಹ ಹೇಳ್ದೆ. ವಿತಿನ್ 3 ವೀಕ್ಸ್ ಸಹ ಕನ್ಸಿಡರ್ ಮಾಡ್ಬೋದು. ಇಲ್ಲಿ ವಿತಿನ್ 3 ಮಂತ್ಸ್ ಅಂತ ಇದೆ. ಇನ್ ಕೆಲವರಿಗೆ ಮೋರ್ ದೆನ್ 1 ಮಂತ್, 1 ಮಂತ್ ಒಳಗಡೆನೂ ಸಹ ಮಾಡ್ಬೋದು, ಅಥವಾ 1 ಮಂತ್ ಆದ್ಮೇಲೆ ಸಹ ನಿಮ್ಮನ್ನ contact ಮಾಡ್ಬೋದು ನಿಮ್ಮ ಪರ್ಸನ್. ಈಗ ಆಲ್ರೆಡಿ ತುಂಬಾ ಜನಕ್ಕೆ contact ಮಾಡಿದ್ದಾರೆ ನಿಮ್ಮ ಪರ್ಸನ್. ಮೆಸೇಜ್ ಅಥವಾ ನಾರ್ಮಲ್ ಆಗಿ ಮಾತಾಡ್ಸಿರೋದು ಸಹ ಇದೆ, ಬಟ್ ಕ್ಲಾರಿಟಿ ಇಲ್ಲ. ಅವ್ರು ಅದೇ ರೀತಿ ಮಾತಾಡ್ಕೊಂಡಿರ್ತಾರೆ ಅನ್ನೋದು ಒಂದು ಕ್ಲಾರಿಟಿ ಇಲ್ಲ ಅಲ್ವಾ? ಏನೋ ಒಂದು 5 ಮಿನಿಟ್ಸ್ ಮಾತಾಡ್ಸಿರ್ಬೋದು ಅಷ್ಟೇ. ಮಾತು ಅಂತಂದ್ರೆ ಮೆಸೇಜಲ್ಲಿ ಮಾತಾಡ್ಸಿರ್ಬೋದು ಕೆಲವರಿಗೆ. ಓಕೆನಾ? ಗೈಡೆನ್ಸ್ ನೋಡೋಣ. ಯೂನಿವರ್ಸ್ ಪ್ಲೀಸ್ ಓವರ್ ಆಲ್ ಈ ರೀಡಿಂಗ್ ಮೇಲೆ ಗೈಡೆನ್ಸ್ ಕೊಡಿ. ಎಸ್, ನಿಮ್ ಪರ್ಸನ್ಗೆ ಈಗ ನಿಮ್ ವ್ಯಾಲ್ಯೂ ಏನು ಅಂತ ಗೊತ್ತಾಗಿದೆ. ಸೊ ತುಂಬಾ ಜನಕ್ಕೆ ಇಲ್ಲಿ ಅಪ್ರೋಚ್ ಮಾಡೋ ಚಾನ್ಸಸ್ ಸಹ ಇದೆ, ಅಂಡ್ contact ಸಹ ಮಾಡೋ ಚಾನ್ಸಸ್ ತುಂಬಾನೇ ಕಾಣ್ತಿದೆ. ಟೈಮ್ ಡ್ಯೂರೇಷನ್ ನೋಡಿದ್ರಿ ನೀವು, ಯಾವಾಗ ಮಾಡ್ತಾರೆ ಅಂತ ಅಂದ್ಬಿಟ್ಟು ಅಂತ ಎಕ್ಸಾಕ್ಟ್ ಟೈಮಿಂಗ್ಸು ಬಂದಿತ್ತು. ಅಂಡ್ ಇದು ಜನರಲ್ ರೀಡಿಂಗ್, ಯಾರಿಗೆ ರೆಸೊನೇಟ್ ಆಗುತ್ತೆ ಅವ್ರು ಮಾತ್ರ ತಗೊಳ್ಳಿ ನಿಮ್ ಸಿಚುವೇಶನ್ಗೆ. ಅಂಡ್ ಈಗ ನೀವು ಅಷ್ಟೇ ನನ್ನ ವ್ಯೂವರ್ಸ್, ನೀವು ಹೆಲ್ಪ್ಲೆಸ್ ಫೀಲ್ ಮಾಡ್ಕೊಂಡಿದ್ದೀರಾ ಅಂಡ್ ಅನ್ಕೊಳ್ತೀರಾ ಏನೋ ಒಂದು ನ್ಯೂ ಬಿಗಿನಿಂಗ್ ಅನ್ನೋದು ಆಗುತ್ತೆ ಅಂತ. ಅಂದ್ರೆ ಒಂದ್ ಸ್ಯಾಟಿಸ್ಫ್ಯಾಕ್ಷನ್ ಇಟ್ಕೊಳ್ತೀರಾ, ಸರಿ ಹೋಗುತ್ತೆ ಬಿಡು ಅಂತ. ಸೊ ಎಕ್ಸಾಕ್ಟ್ ಆಗಿ ನೀವು ಮಾಡ್ತಿರೋದು ಓಕೆ, ಬಟ್ ಹೆಲ್ಪ್ಲೆಸ್ ಫೀಲ್ ಮಾಡ್ಕೊಳ್ಬೇಡಿ. ಸಪೋಸ್ ಓಕೆ ನಿಮ್ ಪರ್ಸನ್ಗೆ ನೀವು contact ಮಾಡಿ ನೀವು ಮಾತಾಡಕ್ ಆಗುತ್ತೆ ಅಂತಂದ್ರೆ ಮಾತಾಡ್ಸಿ, ತಪ್ಪಿಲ್ಲ. ಬಟ್ ಬಿಫೋರ್ ನಿಮ್ಗೆ ಗೊತ್ತಿರ್ಬೇಕು ಆ ಪರ್ಸನ್ ಯಾವ ತರ ಏನು ಅಂತ ಅಂದ್ಬಿಟ್ಟು. ಅಂಡ್ ಏನಾದ್ರೂ ಒಂದು ಕೆಲಸ ಮಾಡೋಕ್ಕೂ ಮುಂಚೆ, ಈಗ ನಿಮ್ ಪರ್ಸನ್ ಕಡೆನೇ ನೀವು contact ಮಾಡಕ್ ಮುಂಚೆ ಕ್ಲಿಯರ್ ಆಗಿ ತಿಳ್ಕೊಳ್ಳಿ ಅವ್ರ ಬಗ್ಗೆ, ಅಂಡ್ ನೆಕ್ಸ್ಟ್ ನೀವು contact ಮಾಡಿ.
ಇಲ್ಲಿ ಸಮಥಿಂಗ್ ಕರ್ಮ is ending. ತುಂಬಾ ಜನಕ್ಕೆ ಇಲ್ಲಿ ಕರ್ಮ ಅನ್ನೋದು ಎಂಡ್ ಆಗ್ತಿದೆ. ಪ್ರಾಬಬ್ಲಿ ನೋ contact ಸಿಚುವೇಶನ್ ನೀವು ಕರ್ಮದಲ್ಲಿ ಅನ್ಭವಿಸಿರ್ಬೋದು, ಅದು ಸಹ ಎಂಡ್ ಆಗಿ ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಆಗ್ತಿದೆ. ಅಂಡ್ ಹ್ಯಾಪಿಯಾಗಿ ಇರ್ತೀರಾ ಇನ್ಮೇಲೆ ಅನ್ನೋದೊಂದು ಗೈಡೆನ್ಸ್ ಬಂದಿದೆ. ಓಕೆನಾ? ಓಕೆ ಗೈಸ್, ಇವತ್ತಿನ ರೀಡಿಂಗ್ ಇಷ್ಟೇ. ಯಾರಿಗೆಲ್ಲ ರೆಸೊನೇಟ್ ಆಗುತ್ತೆ ಅವ್ರು ಮಾತ್ರ ತಗೊಳ್ಳಿ, ಯಾರಿಗೆ ರೆಸೊನೇಟ್ ಆಗಿಲ್ಲ ಅವ್ರು ಬಿಟ್ಬಿಡಿ. ಅಂಡ್ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಕನ್ಫ್ಯೂಷನ್ ಇದೆ, ಅರ್ಥನೇ ಆಗ್ತಿಲ್ಲ ಅಂತಂದ್ರೆ ಡೀಟೇಲ್ ರೀಡಿಂಗ್ನ ತಗೊಳ್ಬಹುದು. Personal reading ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಗೂ ವಿಡಿಯೋ ಟೈಟಲ್ ಅಲ್ಲಿ ನಂಬರ್ನ ಮೆನ್ಷನ್ ಮಾಡಿರ್ತೀನಿ. ಆ ನಂಬರ್ಗೆ ಕಾಲ್ ಅಥವಾ ಮೆಸೇಜ್ WhatsApp ಮಾಡಿ ನೀವು ಬುಕ್ ಮಾಡ್ಕೊಳ್ಬಹುದು. ಓಕೆನಾ? ಬಾಯ್.